ಹಾಯ್ ಹಲೋ ಎವ್ರಿ ಒನ್, ನಿಮ್ಗೆ ಇವತ್ತೆಲ್ಲ ನಾನು ಒಂದು ಒಳ್ಳೆ ಹಳ್ಳಿ ವ್ಯೂ ತೋರಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಇದೆಲ್ಲ ರಾಗಿ ಹೊಲ ಬೆಳೆದಿದೆ. ರಾಗಿ ಹೊಲ ಬೆಳೆದಿದೆ, ಎಲ್ಲ ತೆನೆ ಬರ್ತಾ ಇದೆ, ಹೂವು ಕಾಯ್ತಾ ಇದೆ. ಕೆಲವೇ ದಿನಗಳಲ್ಲಿ ಹೂವು ಎಲ್ಲ ಬಲ್ತು ಕಾಳಾಗುತ್ತೆ. ಆಮೇಲೆ ಆ ಕಾಳು ಬಲ್ತ ಮೇಲೆ ತೆನೆ ಹಣ್ಣಾಗುತ್ತೆ. ತೆನೆ ಹಣ್ಣಾದ ಮೇಲೆ ಕಟಾವು ಮಾಡ್ತಾರೆ. ಕಟಾವು ಮಾಡಿದ್ದಾದ ಮೇಲೆ ಸ್ವಲ್ಪ ಒಣಗಕ್ಕೆ ಬಿಡ್ತಾರೆ. ಒಣಗಿದ ಮೇಲೆ ಅದನ್ನು ಮೊದಲೆಲ್ಲ ಕಣ ಮಾಡ್ತಾಯಿದ್ರು. ಇವಾಗ ಯಾವುದೇ ರೀತಿಯ ಕಣ ಇಲ್ಲ, ಏನೂ ಇಲ್ಲ. ಮಿಷಿನ್ಗೆ ಕೊಟ್ಬಿಟ್ಟು ಇದು ಮಾಡ್ತಾರೆ. ಮತ್ತು ಕೆಲವರೆಲ್ಲ ರಾಗಿನ ಸ್ವಲ್ಪ ಹಣ್ಣಾಗಿ ಒಣಗಿದ ಮೇಲೆ ಹಾಗೆ ಮಿಷಿನಲ್ಲೇ ಕಟ್ ಮಾಡಿಸ್ಬಿಡ್ತಾರೆ. ರಾಗಿ ಎಲ್ಲ ಕಟ್ ಮಾಡಿದ ಮೇಲೆ ರಾಗಿ ಒಂದು ಕಡೆ, ಹುಲ್ಲೊಂದು ಕಡೆ ಎಲ್ಲ ಹೋಗಿ ಹಾಗೆ ಕ್ಲೀನಾಗಿಬಿಡುತ್ತೆ. ಒಂದೇ ಸಲ ರಾಗಿನ ಮನೆಗೆ ತಗೊಂಡೋಗಿ ರಾಗಿನೇ ಮನೇಲಿ ಒಣಗಿಸ್ಕೊಬೇಕು. ನಿಮಗೆ ನಾನೊಂದು ಇದು ತೋರಿಸ್ತೀನಿ ನೋಡಿರಿ. ಇಲ್ಲಿ ಕಾಣ್ತಾ ಇರೋ ಹುಲ್ಲು ಕಟ್ಟಾಗಿದೆಯಲ್ಲ, ಇದು ಆ್ಯಕ್ಚುಲಿ ಕಟ್ಟಾಗಿರೋದು ನೋಡಿ, ಇದು ಕಟ್ಟಾಗಿದೆಯಲ್ಲ, ಇದು ಆ್ಯಕ್ಚುಲಿ ಮೊಲ ಕಟ್ ಮಾಡಿರೋದು. ಮೊಲ ಬಂದು ಅದೆಲ್ಲ ಹುಲ್ಲು ತಿಂದಿರೋದು ನೋಡಿ. ಇದು ಕೂಡ ಮೊಲ ಕಟ್ ಮಾಡಿ ಆ ರಾಗಿಯ ಪೈರಿನ ದಂಟನ್ನು ತಿಂದಿರೋದು. ಮತ್ತು ಇಲ್ಲೆಲ್ಲ ಹುಲ್ಲೆಲ್ಲ ಕೊಯ್ದು ದನಗಳಿಗೆ ಹಾಕವ್ರೆ. ಮತ್ತು ಇವಾಗೆಲ್ಲ ತುಂಬ ಹುಷಾರಾಗಿರಬೇಕು. ಯಾಕಂದರೆ ಮೊದಲೆಲ್ಲ ರಾಗಿಗೆ ಲೋಗೋಡು ಗೊಬ್ಬರ ಯೂರಿಯಾ ಅಂತ ಹಾಕ್ತಾಯಿದ್ರು. ಅದಕ್ಕೂ ಮುಂಚೆ ದನಿನ ಗೊಬ್ಬರ ಹಾಕ್ತಾಯಿದ್ರು. ಈಗ ದನಿನ ಗೊಬ್ಬರನೂ ಇಲ್ಲ, ಏನಿಲ್ಲ. ಇವಾಗೆಲ್ಲ ಯೂರಿಯಾ ಲೋಗೋಡು ಅಂತ ಹೇಳ್ಬಿಟ್ಟು ಈಗ ಅದ್ರ ಜೊತೆಗೆ ಲೋಗೋಡು ಗೊಬ್ಬರದ ಜೊತೆಗೆ ಕಳೆ ಔಷಧಿ ಮಿಕ್ಸ್ ಮಾಡಿ ಎರಚ್ತಾ ಇದ್ದಾರೆ. ದಯವಿಟ್ಟು ಕಳೆ ಔಷಧಿ ಎರಚಬೇಕಾದ್ರೆ ನಿಮ್ಮ ಪಶು ಪಕ್ಷಿ ಪ್ರಾಣಿಗಳನ್ನೆಲ್ಲ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಕಷ್ಟ. ಪ್ರಾಣಿಗಳೇನಾದರೂ ಅಕಸ್ಮಾತ್ ಆ ಗೊಬ್ಬರ ಎರಚಿದಾಗ ಏನಾದರೂ ತಿಂದರೆ, ಮೇವು ಅದು ಇದು ತಿಂದರೆ, ಮತ್ತು ಕಳೆ ಔಷಧಿ ಎಲ್ಲ ಹೊಡೆಯೋದು ತುಂಬ ಆಗೋಗಿದೆ. ದಯವಿಟ್ಟು ಕಳೆ ಔಷಧಿ ಹೊಡೆಯೋದನ್ನೆಲ್ಲ ಅವಾಯ್ಡ್ ಮಾಡಿರಿ. ಕಳೆ ಔಷಧಿಯಿಂದ ಕ್ಯಾನ್ಸರ್ ಬರುತ್ತೆ, ಹಳೆಯದು ಕಾಯಿಲೆ ಬರುತ್ತೆ ಅಂತ ಹೇಳ್ಬಿಟ್ಟು ಸಂಶೋಧನೆಗಳು ಹೇಳ್ತವೆ. ಆದರೂ ಕೂಡ ಕಳೆ ಔಷಧಿ ಹೊಡೆಯೋದು ನಿಲ್ಲಿಲ್ಲ, ಕಳೆ ಔಷಧಿ ತಯಾರಿಸೋದು ಬ್ಯಾನ್ ಆಗಲಿಲ್ಲ. ಎಲ್ಲ ಮನಿ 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 ಅಷ್ಟೇ. ಬೇಕಾಗಿರೋದ್ರ ಕಡೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ಇವತ್ತು ಬೇಕಾಗಿರೋದು ಮನುಷ್ಯನಿಗೆ ಆರೋಗ್ಯ, ಒಳ್ಳೆ ಜೀವನ, ಬಟ್ ಅದೇ ಸಿಗ್ತಾಯಿಲ್ಲ. ಚಿಕ್ಕ ಚಿಕ್ಕದ್ರಲ್ಲೇ ದೊಡ್ಡ ದೊಡ್ಡ ಖುಷಿ ಇದೆ, ಆದರೆ ನಾವು ಯಾರೂ ಕೂಡ ಇವತ್ತು ಅದನ್ನು ಅನುಭವಿಸ್ತಾ ಇಲ್ಲ. ಎಲ್ಲೋ ದೊಡ್ಡ ದೊಡ್ಡ ಖುಷಿ ಹುಡ್ಕೋಕ್ಕೋಗಿ ಈ ಖುಷಿಗಳನ್ನೆಲ್ಲ ಕಳ್ಕೊತಾ ಇದ್ದೀವಿ. ಚಿಟ್ಟೆಗಳ್ನ ನೋಡೋದೇ ಒಂದು ಖುಷಿ, ಅದನ್ನು ಹಿಡಿಯೋದು, ಅದಕ್ಕೆ ಹಿಂಸೆ ಕೊಡೋದು, ಅದನ್ನು ಯಾರು ಮಾಡಬೇಡಿ. ಚಿಕ್ಕ ಚಿಕ್ಕ ಹುಡುಗರು ಮಾಡ್ತವೆ, ಅವರು ಕೂಡ ಮಾಡಬೇಡಿ. ಯಾಕಂದರೆ ಪರಾಗಸ್ಪರ್ಶ ಕ್ರಿಯೆ ಈ ಚಿಟ್ಟೆಗಳಿಂದ ಕೂಡ ನಡೆಯುತ್ತೆ. ಹೂವು ಕಾಯಿ ಆಗೋದು, ಕಾಯಿ ಹಣ್ಣಾಗೋದು, ಆ ಹಣ್ಣು ಮತ್ತು ನಾವೆಲ್ಲ ತಿನ್ನೋದು, ಆ ಹಣ್ಣಲ್ಲೇ ಬೀಜ ಮತ್ತೆ ಮೊಳಕೆಯಾಗಿ ಗಿಡ ಆಗೋದು. ಈ ಮರ ಗಿಡಗಳೆಲ್ಲ ಬೆಳೀತಾ ಇರೋದೇ ಈ ಪರಾಗಸ್ಪರ್ಶ ಕ್ರಿಯೆಯಿಂದ. ಇದು ನೋಡಿ ಮೂಗುತ್ತ, ನಾವಿದನ್ನೆಲ್ಲ ಮೂಗುತ್ತ ಅಂತೀವಿ. ಕೆಲವರೆಲ್ಲ ಈ ಹುತ್ತಗಳಿಗೆಲ್ಲ ನೀರಿಟ್ಟು ಧ್ವಂಸ ಮಾಡ್ತಾರೆ. ದಯವಿಟ್ಟು ಹುತ್ತಗಳನ್ನ ಬೆಳೆಯೋಕ್ಕೆ ಬಿಡಿ. ಇದು ಕೂಡ ಪ್ರಕೃತಿಯ ಒಂದು ಅವಿಭಾಜ್ಯ ಅಂಗ. ಇದರಲ್ಲಿ ಹಲವಾರು ಜೀವಿಗಳು ವಾಸ ಆಗಿರ್ತವೆ. ಗೆದ್ದಲು ಹುಳು ಮತ್ತು ಇನ್ನೂ ಏನೇನೋ ಹುಳುಗಳೆಲ್ಲ ವಾಸ ಆಗಿರ್ತವೆ. ದಯವಿಟ್ಟು ಅದಕ್ಕೆ ಯಾವುದಕ್ಕೂ ತೊಂದರೆ ಕೊಡಬೇಡಿ. ಪ್ರಕೃತಿಯ ಅವಿಭಾಜ್ಯ ಅಂಗ ಅದೆಲ್ಲ. ಅದೆಲ್ಲ ನಾಶ ಆಗ್ತಾ ಹೋದರೆ ನಾವು ಕೂಡ ನಾಶ ಆಗ್ತಾ ಇದ್ದೀವಿ ಅಂತ ಅರ್ಥ. ನಿಮಗೆಲ್ಲ ಮತ್ತೊಂದು ರಾಗಿ ಹೊಲ ತೋರಿಸ್ತಾ ಇದ್ದೀನಿ. ಈ ಸಲ ರಾಗಿ ಬೆಳೆ ಅಷ್ಟು ಚೆನ್ನಾಗಾಗಿಲ್ಲ, ಯಾಕಂದರೆ ಸರಿಯಾದ ಸಮಯಕ್ಕೆ ಮಳೆ ಬರಲಿಲ್ಲ. ಆ ಕಾರಣದಿಂದ ಈ ಸಲ ರಾಗಿ ಬೆಳೆ ಇಲ್ಲ. ಒಂದು ಚಿಕ್ಕದು ಒಂದು ದೊಡ್ಡದು ಪೈರಾಗ್ಬಿಟ್ಟು ಅದರ ಜೊತೆ ಕಳೆ ಎಲ್ಲ ಬೆಳ್ಕೊಂಬಿಟ್ಟು ಸಿಕ್ಕಾಪಟ್ಟೆ ತೊಂದರೆಯಾಗಿದೆ. ಈ ಪ್ರಕೃತಿಲಿ ಏನೇನಿಲ್ಲ, ಏನೇನಿದೆ ಯಾರೂ ಕಂಡುಹಿಡಿಯೋಕ್ಕಾಗಿಲ್ಲ ಇದುವರೆಗೂ. ಮನುಷ್ಯನಿಗೆ ಗುರುತೇ ಸಿಗದೆ ಇನ್ನೂ ಎಷ್ಟೋ ಜೀವರಾಶಿಗಳು, ಎಷ್ಟೋ ಗಿಡಗಂಟೆಗಳು, ಎಷ್ಟೋ ಪ್ರಾಣಿ ಪಕ್ಷಿಗಳು ಹಾಗೇ ಇದೆ. ಮನುಷ್ಯನ ಕಣ್ಣಿಗೆ ಬಿದ್ದರೆ ಅದೆಲ್ಲ ಒಂದಲ್ಲ ಒಂದು ದಿನ ಸರ್ವನಾಶನೇ. ಮನುಷ್ಯನ ಕಣ್ಣಿಗೆ ಬಿದ್ದಿದ್ದು ಯಾವ್ದ್ರಿ ಉಳಿದಿದೆ ಈ ಪ್ರಪಂಚದಲ್ಲಿ? ಎಲ್ಲದಕ್ಕೂ ಕಣ್ಣಿಡ್ತಾನೆ, ಆಮೇಲೆ ಕೈ ಇಡ್ತಾನೆ, ಆಮೇಲೆ ಅದನ್ನು ನಾಶ ಮಾಡ್ತಾನೆ. ನಮ್ಮ ಏರಿಯಾದಲ್ಲಂತೂ ನವಿಲುಗಳೆಲ್ಲ ತುಂಬ ಇದೆ.
ರಾಷ್ಟ್ರೀಯ ಪಕ್ಷಿ ಅದನ್ನು ಹೊಡೆಯಂಗಿಲ್ಲ, ಅದನ್ನು ಹೊಡೆದ್ರೆ ನಾನ್ ಬೇಲ್ ಜೈಲಿಗೆ ಹೋಗಬೇಕಾಗುತ್ತೆ ಅನ್ನೋ ಒಂದು ಕಾರಣದಿಂದ ಆ ಪಕ್ಷಿಗಳೆಲ್ಲ ಇನ್ನೂ ಹಾಗೆ ಉಳ್ಕೊಂಡಿದೆ ಮತ್ತು ಹೆಚ್ಚಿಕೊಂಡಿದೆ. ದಯವಿಟ್ಟು ರಾಷ್ಟ್ರೀಯ ಪಕ್ಷಿ ನವಿಲನ್ನು ಯಾರೂ ಕೂಡ ಹೊಡಿಬೇಡಿ, ತಿನ್ನಲೂಬೇಡಿ. ಮುಂದಿನ ಪೀಳಿಗೆಗೆ ಏನೆಲ್ಲ ಉಳಿಬೇಕು ಅಂದರೆ ನಾವು ಅದನ್ನೆಲ್ಲ ಕಾಪಾಡ್ಕೊಬೇಕು. ಕಾಪಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹಾಳಾಗಿ ಹೋಗುತ್ತೆ, ಅದರಲ್ಲಿ ಎರಡು ಮಾತು ಇಲ್ಲ. ನೋಡಿ, ಇಲ್ಲೆಲ್ಲ ಪೂರ್ತಿ ನೀರು ನಿಂತ್ಕೊಂಡ್ಬಿಟ್ಟಿದೆ. ಹೊಲದ ಮಧ್ಯೆ ನಮ್ಮ ಪಯಣ. ಬೆಳಗ್ಗೆ ಎದ್ದರೆ ರೈತರು ಹೊಲದ ಹತ್ರ ಬರಬೇಕು, ತನ್ನ ಜಮೀನಲ್ಲಿ ಕೆಲಸ ಮಾಡಬೇಕು. ಆ ಜಮೀನಲ್ಲಿ ಕೆಲಸ ಮಾಡಿದಾದಮೇಲೆ ಮತ್ತೆ ಮನೆಗೆ ಹೋಗಿ ಪಾಪ ವಿಶ್ರಾಂತಿ ಪಡಿಬೇಕು. ಆದರೆ ಆ ವಿಶ್ರಾಂತಿ ಯಾರಿಗೂ ಸಿಗ್ತಾ ಇಲ್ಲ. ಎಲ್ರದ್ದು ಸಾಲ, ಎಲ್ರದ್ದು ಸಾಲ, ಎಲ್ರದ್ದು ಟೆನ್ಷನ್, ಎಲ್ರದ್ದು ಪ್ರಾಬ್ಲಮ್. ಇವತ್ತು ರೈತರ ಕಷ್ಟ ಹೇಳೋಕ್ಕಾಗಲ್ಲ. ದೇಶದ ಬೆನ್ನೆಲುಬು ರೈತ ಅಂತ ಎಲ್ಲರೂ ಕೂಗ್ತಾರೆ, ಪ್ರತಿಭಟನೆಗಳಲ್ಲಿ ಕೂಗ್ತಾರೆ, ಕಿರ್ಚ್ತಾರೆ, ಹೇಳ್ತಾರೆ. ಆದರೆ ಅದೇ ಒಂದು ಹಳೆ ಬಟ್ಟೆ ಹಾಕ್ಕೊಂಡು, ಟವಲ್ ಹೆಗ್ಲ ಮೇಲೆ ಹಾಕ್ಕೊಂಡು ರೈತ ಎಲ್ಲಾದರೂ ಬಂದರೆ ಅವರಿಗೊಂದು ಗೌರವ ಕೂಡ ನಾವು ಕೊಡಲ್ಲ. ದಯವಿಟ್ಟು ಬಸ್ಸಲ್ಲಿ ರೈತರು ಬಂದರೆ ಸೀಟ್ ಬಿಟ್ಕೊಡಿ, ಅವರು ಕುಂತ್ಕೊಳ್ಳಿ. ಎಲ್ರಿಗೋಸ್ಕರ ದುಡಿದು ದಣಿದಿರುವಂಥ ಜೀವಗಳು. ಮತ್ತು ಎಲ್ಲಾದರೂ ರೈತರುಗಳು ಕಷ್ಟದಲ್ಲಿದ್ದರೆ ದಯವಿಟ್ಟು ಸಹಾಯ ಮಾಡಿ. ಅವರಿಂದ ಇವತ್ತು ನಾವು ಅನ್ನ ತಿಂತಾಯಿದ್ದೀವಿ. ಮತ್ತು ರೈತರಿಗೆ ಕೋಟಿ ಕೊಡಿ, ಲಕ್ಷ ಕೊಡಿ ಅಂತ ಹೇಳಲ್ಲ. ದಯವಿಟ್ಟು ಅವರಿಗೆ ಪ್ರೀತಿ ಕೊಡಿ. ಅವ್ರು ಆರ್ಥಿಕವಾಗಿ ಏನಾದರೂ ತೊಂದರೆಯಲ್ಲಿದ್ದರೆ ನಿಮಗೆ ಸಹಾಯ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಸಹಾಯ ಮಾಡಿ, ಅದರಲ್ಲಿ ಏನೂ ತಪ್ಪಿಲ್ಲ. ಮತ್ತೆ ಸಿಗೋಣ. ಇಲ್ಲಿ ಆ್ಯಕ್ಚುಲಿ ತುಂಬ ಅಣಬೆಗಳು ಎದ್ದೇಳ್ತಾ ಇದ್ವು, ಆದರೆ ಈಗ ಒಂದೇ ಒಂದು ಅಣಬೆ ಎದ್ದಿದೆ.